ಬಸವ ಕಲ್ಯಾಣದಲ್ಲಿ ಏನು ಸ್ಮಾರಕಗಳ ರಚನೆಗಳು ನಡೆದಿದೆ, ಅದರಲ್ಲಿ ಬ್ರಾಹ್ಮಣೀಕರಣವನ್ನು ಮಿಶ್ರಣ ಮಾಡುವಂಥ ಒಂದು ಕಿಡಿಗೇಡಿತನ ನಡೆದಿದೆ ಅಂತಕ್ಕಂಥ ಒಂದು ನೋವಿನಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರಿತಾ ಇದ್ದೀವಿ. ಬಂಧುಗಳೇ, ಯಾವತ್ತು ದಲಿತರಿಗೆ, ದೀನರಿಗೆ, ಬಡವರಿಗೆ, ಅಸ್ಪೃಶ್ಯರಿಗೆ ದೇವಸ್ಥಾನದೊಳಗೆ ಪ್ರವೇಶ ಇರಲಿಲ್ಲ. ಯಾವತ್ತು ದೇವರಿಂದ ದೀನರನ್ನು ಕಡೆಗಿಟ್ಟಿದ್ರು, ದೂರ ಇಟ್ಟಿದ್ರು. ಅಂಥ ಪರಿಸ್ಥಿತಿಯಲ್ಲಿ ಬಸವಣ್ಣನವರು ಅದಕ್ಕೆ ದೇವಾಲಯಕ್ಕೆ ಪರ್ಯಾಯವಾಗಿ ಏನಾದರೂ ಈ ಸಮಾಜಕ್ಕೆ ಕೊಡಬೇಕಾಗ್ತದೆ ಅಂತಕ್ಕಂಥ ಸಂಕಲ್ಪವನ್ನು ತೊಟ್ಟಾಗ ಒಂದು ವೈಚಾರಿಕ ಕುರುಹು, ವೈಜ್ಞಾನಿಕ ಕುರುಹು ಆದಂಥ ಇಷ್ಟಲಿಂಗವನ್ನು ಈ ಜಗತ್ತಿಗೆ ಅವರು ಕೊಡ್ತಾರೆ. ಬಸವಣ್ಣನವರು ಜಗತ್ತಿಗೆ ಇಷ್ಟಲಿಂಗ ಕೊಡುವಂಥ ಒಂದು ಸಂದರ್ಭದಲ್ಲಿ, ಆ ಒಂದು ಹೊತ್ತಿನಲ್ಲಿ ಬಸವಣ್ಣನವರ ಮಡದಿ ಬೇರೆಯವರ ಕಡೆಯಿಂದ ಇಷ್ಟಲಿಂಗ ದೀಕ್ಷೆ ತಗೊಳ್ತಾರೆ ಅಂದರೆ ಇದು ಹಾಸ್ಯಾಸ್ಪದ ಆಗ್ತದೆ, ಮೂರ್ಖತನ ಆಗ್ತದೆ. ಇತಿಹಾಸ ತಿರ್ಚುವವರು ಸಹಿತ ಸ್ವಲ್ಪ ಆದರೂ ಅವರಿಗೆ ನಾಲೆಜ್ ಇರಬೇಕಾಗಿತ್ತು. ಇದು ಯಾವ ಇಸ್ವಿಯಲ್ಲಿ ನಡೆದಿದೆ ಅನ್ನೋದನ್ನು ಅವ್ರು ತಿಳ್ಕೊಂಡು ಮಾತಾಡಬೇಕಾಗಿತ್ತು. ಆದರೆ ನಮ್ಮ ಮೂಲ ಉದ್ದೇಶ ಏನಂತಂದರೆ, ಈಗ ಅವರು ಇಲ್ಲೇನು ಬೋರ್ಡ್ಗಳ ಅಳವಡಿಕೆ ಮಾಡಿದ್ದಾರೆ, ಅದು ಪ್ರಾಧಿಕಾರದವರು ಮಾಡಿದ್ದಾರೋ, ಸರ್ಕಾರದವರು ಮಾಡಿದಾರೋ, ಬಸವರಾಜ್ ಪಾಟೀಲ್ ಅವರವರು ಜೇಬಿನಿಂದ ಹಣ ಹಾಕಿ ಮಾಡಿಸಿದ್ದಾರೋ ಗೊತ್ತಿಲ್ಲ. ಬಟ್ ಇತಿಹಾಸವನ್ನು ತಿರುಚುವಂಥ ಮತ್ತು ಬಸವಣ್ಣನವರ ಚರಿತ್ರೆಗೆ ಮಸಿ ಬಳಿಯುವಂಥ ಕೆಲಸ ಆಗಿದೆ. ನಾವು ಆ ಪ್ರಾಧಿಕಾರದವ್ರು ಹಾಕಿರಲಿ, ಯಾರೇ ಹಾಕಿರಲಿ, ಆ ಬೋರ್ಡುಗಳು ತೆಗೆಸ್ಬೇಕು. ಆ ಬೋರ್ಡುಗಳು ಯಾಕೆ ಹಾಕಿದ್ದೀರಿ ಅಂತಕ್ಕಂಥ ಒಂದು ಪ್ರಶ್ನೆ ಎತ್ತಿದಾಗ ಅವರು ಯಾವುದೋ ಒಂದು ಪುಸ್ತಕದ ಆಧಾರವನ್ನು ಇಟ್ಕೊಂಡು ಹೇಳ್ತಾರೆ, ಇಂಥ ಪುಸ್ತಕದಲ್ಲಿ ಬರೆದಿದ್ದಾರೆ ಘನಲಿಂಗಮೂರ್ತಿಯವರು ಇವರಿಗೆ ಅಮ್ಮವರಿಗೆ ನಮ್ಮ ದೀಕ್ಷೆ ಕೊಟ್ಟಿದ್ದಾರೆ, ಲಿಂಗ ದೀಕ್ಷೆ ಕೊಟ್ಟಿದ್ದಾರೆ ಅಂತ. ಆ ಪುಸ್ತಕದವರು ಕೇಳಿದ್ರೆ ಅವ್ರು ಹೇಳ್ತಾರೆ, ನಾವು ಮೊದಲನೇ ಎಡಿಷನ್ದೊಳಗೆ ಬರೆದಿದ್ದೀವಿ, ನಮ್ಗೆ ತಪ್ಪಾಗಿದೆ, ನಾವು ಮುಂದೆ ಎಡಿಷನ್ದೊಳಗೆ ಚೇಂಜ್ ಮಾಡ್ತೀವಿ ಅಂತೇಳಿ. ಇದು ಇಲ್ಲೇ ಏನೋ ಚರ್ಚೆ ನಡೆದಂಥ ವಿಷಯ. ಇದು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಜನೋಂದೋಲನಗೆ ಮಾರ್ಪಡುವಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ತುಕೊಂಡು ತಾಲೂಕು ಆಡಳಿತ ಇರ್ಬೋದು, ಪ್ರಾಧಿಕಾರ ಇರ್ಬೋದು, ಏನು ತಪ್ಪುಗಳಾಗಿದೆ ಆ ತಪ್ಪುಗಳು
आपके सपने हमारे अपने, New Vishal Developers Private Limited company.
Knowledge Park, the Creative School, school for quality and innovative education.
ಬೋರ್ಡ್ಗಳು ತೆಗಿಬೇಕು, ಆ ಪುಸ್ತಕ ಮುಟ್ಟುಗೋಲು ಹಾಕಬೇಕು. ಅಥವಾ ಪುಸ್ತಕ ಒಂದೇಳೆ ಅವ್ರು ಎರಡನೇ ಎಡಿಷನ್ದಲ್ಲಿ ತಿದ್ದುಪಡಿ ಮಾಡಿ ಬರೆದಿದ್ರೆ ಬೋರ್ಡ್ಗಳು ತೆಗಿಬೇಕು. ಈ ಬೋರ್ಡುಗಳು ಸರ್ಕಾರಗಳು ತೆಗಿಲಿಲ್ಲ ಅಂತಂದರೆ, ಪ್ರಾಧಿಕಾರ ತೆಗಿಲಿಲ್ಲ ಅಂತಂದರೆ, ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ತೆಗಿಲಿಲ್ಲ ಅಂತಂದರೆ, ಜಾಗತಿಕ ಲಿಂಗಾಯತ ಮಹಾಸಭೆ ಜನಾಂದೋಲನ ಮಾಡಿ ಕಾನೂನು ಮೂಲಕ ತೆಗೆಯುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಸರ್ಕಾರ ಇದಕ್ಕೆ ಓಗೊಡದೇ ಇದ್ದರೆ ನಾವು ಜಾಗತಿಕ ಲಿಂಗಾಯತ ಮಹಾಸಭಾದವ್ರು ಬಂದು ಆ ಎಲ್ಲ ಬೋರ್ಡ್ಗಳು ಕಿತ್ತು ಹಾಕಬೇಕಾಗ್ತದೆ.
ಸರ್ಕಾರಕ್ಕೆ ಮನವಿನೂ ಮಾಡ್ಕೋತೀವಿ, ಸರ್ಕಾರಕ್ಕೆ ಎಚ್ಚರನೂ ಮಾಡ್ತೀವಿ. ನಮ್ಮ ಮನವಿಗೆ ಸರ್ಕಾರ ಸ್ಪಂದಿಸ್ತದೆ ಅಂತಕ್ಕಂಥ ಒಂದು ಆಶಾಭಾವ ನಮ್ಮಲ್ಲಿದೆ. ಯಾಕಂತಂದರೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಇರ್ತಕ್ಕಂಥ ಇವತ್ತಿನ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಮಾಡಬೇಕು ಅಂತಕ್ಕಂಥ ಎಲ್ಲ ಮಠಾಧೀಶರ, ಲಿಂಗಾಯತ ಅಭಿಮಾನಿಗಳ, ಬಸವ ಅನುಯಾಯಿಗಳ ಒಂದು ಏನು ಬೇಡಿಕೆ ಇತ್ತು, ಅದನ್ನು ಬಹಳ ಲೇಟ್ ಮಾಡಲಾರ್ದೇ ತಕ್ಷಣವೇ ಅದು ಈಡೇರಿಸಿದೆ. ಅದಕ್ಕಾಗಿ ಈ ಸರ್ಕಾರದ ಮೇಲೆ ನಮಗೊಂದು ಆಶಾಭಾವ ಇದೆ. ಬಸವಣ್ಣನವರ ಇತಿಹಾಸವನ್ನು ತಿರುಚಿದವರನ್ನು ಬದಿಗಿಟ್ಟು ಯಾವುದು ವಚನ ಸಾಹಿತ್ಯದ ಆಧಾರದ ಮೇಲಿದೆ ಈ ಬಸವ ಪರಂಪರೆ, ಇದಕ್ಕೆ ವಚನ ಸಾಹಿತ್ಯದ ಆಧಾರ ಇದೆ ನಮಗೆ. ವಚನ ಸಾಹಿತ್ಯದ ಆಧಾರವನ್ನಿರಿಸಿಕೊಂಡು ಬಸವಣ್ಣನ ಸ್ಮಾರಕಗಳಾಗಬೇಕು, ಬಸವಣ್ಣನ ಸಮಕಾಲೀನ ಶರಣರ ಸ್ಮಾರಕಗಳಾಗಬೇಕು. ಅದಕ್ಕೆ ಇನ್ನೂ ಯಾರಾದರೂ ಕುತಂತ್ರಿಗಳು ಬ್ರಾಹ್ಮಣೀಕರಣ ಮಾಡಿಕೊಂಡ್ರೆ ನಾವು ಲಿಂಗಾಯತರು ಸಹಿಸಿಕೊಳ್ಳೋದಿಲ್ಲ. ಅದಕ್ಕೆ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದ್ರೆ, ಮೊದಲನೇದು ಬೋರ್ಡ್ ತೆಗಿಬೇಕು. ಒಂದು ವೇಳೆ ಪುಸ್ತಕದಲ್ಲಿ ಏನಾದರೂ ತಪ್ಪು ಬರೆದಿದ್ರೆ ಆ ಪುಸ್ತಕನೂ ಕೂಡ ಮುಟ್ಟುಗೋಲು ಹಾಕೋಬೇಕಂತಕ್ಕಂಥ ಒಂದು ಮನವಿಯನ್ನು ಮಾಡ್ಕೋತೀವಿ. ಎಲ್ಲರಿಗೂ ಶರಣು.